ಹೋಲ್ಡ್ ದಿನೇಶ್ ಮಾತಾಡಿಸ್ತೀರಿ. ಇದು ಬುರುಡೆ ಗ್ಯಾಂಗ್ ನ ಈ ಗ್ಯಾಂಗ್ಗೆ ಸಂಬಂಧಪಟ್ಟಂತ big exclusive Republic Kannada break ಮಾಡ್ತಾ ಇದೆ. ಬಹುದೊಡ್ಡ ಎಕ್ಸ್ಕ್ಲೂಸಿವ್. ಅಪಪ್ರಚಾರಕ್ಕೂ ಮುನ್ನ ಬುರುಡೆ ಗ್ಯಾಂಗ್ ನಿಂದ ಮೆಗಾ ಸ್ಕೆಚ್ ಆಗಿತ್ತು. ಬುರುಡೆ ಗ್ಯಾಂಗ್ ಬ್ಲೂ ಪ್ರಿಂಟ್ ರೆಡಿ ಆಗಿದ್ದು ಎಲ್ಲಿ ಅನ್ನೋದು ಗೊತ್ತಾ ನಿಮಗೆ? ಈ ಬುರುಡೆ ಗ್ಯಾಂಗ್ ಇಷ್ಟೆಲ್ಲ ಕಾಲ್ಪನಿಕತೆಯನ್ನ ಸೃಷ್ಟಿ ಮಾಡಿ ಆನಂತರ ಎಷ್ಟೆಲ್ಲ ಹೈಡ್ರಾಮಾ ಮಾಡಿ ಧರ್ಮಸ್ಥಳದ ದೇವಸ್ಥಾನಕ್ಕೆ ಕಪ್ಪು ಚುಕ್ಕೆ ತರೋದಕ್ಕೆ ಹೊರಟಿದ್ದು, ಅಪಪ್ರಚಾರ ಮಾಡಿದ್ದು, ಆ ನಂತರ ಇವರೆಲ್ಲ ಹೈಡ್ರಾಮಾ ಮಾಡಿದ್ದು, ಇದೆಲ್ಲವೂ ಕೂಡ ಶುರುವಾಗಿದ್ದು ಎಲ್ಲಿಂದ, ಯಾರಿದ್ದರ ನೇತೃತ್ವ, ಇದರ ಸಂಪೂರ್ಣ ಉಸ್ತುವಾರಿ ವಹಿಸಿಕೊಂಡಿದ್ಯಾರು, ಇದೆಲ್ಲವೂ ಈಗ ರಿಪಬ್ಲಿಕ್ ಕನ್ನಡದ ಇನ್ವೆಸ್ಟಿಗೇಷನ್ ರಿಪೋರ್ಟ್ ನಲ್ಲಿ ಒಂದೊಂದೇ ಬಯಲಾಗ್ತಾ ಇದೆ. ಅಪಪ್ರಚಾರಕ್ಕೂ ಮುನ್ನ ಬುರುಡೆ ಗ್ಯಾಂಗ್ ಹಾಕಿರುವಂತಹ ಮೆಗಾ ಸ್ಕೆಚ್ ಈಗ ರಿಪಬ್ಲಿಕ್ ಕನ್ನಡದಲ್ಲಿ ಬಟ್ಟ ಬಯಲಾಗಿದೆ. ನೇತ್ರಾವತಿ ತೀರ, ಬಂಗ್ಲೆ ಗುಡ್ಡ ಕಾಡು ಸುತ್ತಿದ್ದ ಬುರುಡೆ ಗ್ಯಾಂಗ್ ಮೂವತ್ತು ಜಾಗಗಳನ್ನ ಗುರುತು ಮಾಡಿ ನಕ್ಷೆಯನ್ನ ರೆಡಿ ಮಾಡಿದ್ದ ಈ ಗ್ಯಾಂಗ್. ಚಿನ್ನಯ್ಯ ಶವ ಹೂಳದೆ ಇದ್ದ ಜಾಗಗಳು ಬ್ಲೂ ಪ್ರಿಂಟ್ ನಲ್ಲಿ ಸೇರ್ಪಡೆ. ಕನ್ಯಾಡಿ, ಬೋಳಿಯಾರು ಭಾಗದಲ್ಲಿ ಶವವನ್ನ ಹೂತು ಹಾಕಿರಲಿಲ್ಲ. ಬುರುಡೆ ಕತೆ ಸೃಷ್ಟಿಸಲು ಆ ಭಾಗದಲ್ಲೂ ಕೂಡ ಇವರು ಗುರುತು ಮಾಡಿದ್ರು. ಇವರು ಕತೆ ಕಟ್ಟೋದಕ್ಕೆ, ಇವರು ಸುಳ್ಳು ಹೇಳೋದಕ್ಕೆ, ಇವರು ಜನರನ್ನು ನಂಬಿಸೋದಕ್ಕೆ, ಇವರು ಅಪಪ್ರಚಾರ ಮಾಡೋದಕ್ಕೆ, ಇವರು ಏನೋ ಒಂದು ಆಗಿದೆ ಅಂತೇಳಿ ತಪ್ಪು ಸಂದೇಶವನ್ನ ರವಾನಿಸೋದಕ್ಕೆ ಈ ಬುರುಡೆ ಗ್ಯಾಂಗ್ ನೀಲಿ ನಕ್ಷೆಯನ್ನ ರೆಡಿ ಮಾಡಿಕೊಂಡು ಇಂತಿಂತ ಜಾಗದಲ್ಲಿ ನಾನು ಹೂತಿದ್ದೇನೆ ಅನ್ನೋದನ್ನ ಆತ ಪಾಯಿಂಟ್ ಮಾಡಿದ್ದ. ಅದಾದ ನಂತರ ಆತ ಬುರುಡೆ ತಗೊಂಡು ಪೊಲೀಸರ ಮುಂದೆ ಹೋಗಿದ್ದ. ನ್ಯಾಯಾಧೀಶರ ಮುಂದೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದ. ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸುತ್ತೆ. ಅದಾದ ನಂತರ ಎಸ್ ಐ ಟಿಗೆ ಇದನ್ನು ಕೊಡ್ತಾರೆ. ಎಸ್ I ಟಿಯಲ್ಲಿ ಉತ್ಖನನ ಕಾರ್ಯ ಆರಂಭ ಆಗುತ್ತೆ. ಆ ನಂತರ ಬಯಲಾಗುತ್ತೆ ನೋಡಿ ಈ ಬುರುಡೆ ಗ್ಯಾಂಗ್ನ ಅಸಲಿ ಬಂಡವಾಳ. ಈಗ ಈ ಹೊತ್ತಿಗೆ ಇದರ ಆಂತರಿಕ ವಿಚಾರ ಎಲ್ಲವೂ ಕೂಡ ಈಗ ಬಯಲಾಗ್ತಾ ಇದೆ. ಹೋಲ್ಡ್ ದಿನೇಶ್ ಮಾತಾಡಿಸ್ತೀರಿ. ಇದು ಬುರುಡೆ ಗ್ಯಾಂಗ್ ನ ಈ ಗ್ಯಾಂಗ್ಗೆ ಸಂಬಂಧಪಟ್ಟಂತ big exclusive Republic Kannada break ಮಾಡ್ತಾ ಇದೆ. ಬಹುದೊಡ್ಡ ಎಕ್ಸ್ಕ್ಲೂಸಿವ್. ಅಪಪ್ರಚಾರಕ್ಕೂ ಮುನ್ನ ಬುರುಡೆ ಗ್ಯಾಂಗ್ ನಿಂದ ಮೆಗಾ ಸ್ಕೆಚ್ ಆಗಿತ್ತು. ಬುರುಡೆ ಗ್ಯಾಂಗ್ ಬ್ಲೂ ಪ್ರಿಂಟ್ ರೆಡಿ ಆಗಿದ್ದು ಎಲ್ಲಿ ಅನ್ನೋದು ಗೊತ್ತಾ ನಿಮಗೆ? ಈ ಬುರುಡೆ ಗ್ಯಾಂಗ್ ಇಷ್ಟೆಲ್ಲ ಕಾಲ್ಪನಿಕತೆಯನ್ನ ಸೃಷ್ಟಿ ಮಾಡಿ ಆನಂತರ ಎಷ್ಟೆಲ್ಲ ಹೈಡ್ರಾಮಾ ಮಾಡಿ ಧರ್ಮಸ್ಥಳದ ದೇವಸ್ಥಾನಕ್ಕೆ ಕಪ್ಪು ಚುಕ್ಕೆ ತರೋದಕ್ಕೆ ಹೊರಟಿದ್ದು, ಅಪಪ್ರಚಾರ ಮಾಡಿದ್ದು, ಆ ನಂತರ ಇವರೆಲ್ಲ ಹೈಡ್ರಾಮಾ ಮಾಡಿದ್ದು, ಇದೆಲ್ಲವೂ ಕೂಡ ಶುರುವಾಗಿದ್ದು ಎಲ್ಲಿಂದ, ಯಾರಿದ್ದರ ನೇತೃತ್ವ, ಇದರ ಸಂಪೂರ್ಣ ಉಸ್ತುವಾರಿ ವಹಿಸಿಕೊಂಡಿದ್ಯಾರು, ಇದೆಲ್ಲವೂ ಈಗ ರಿಪಬ್ಲಿಕ್ ಕನ್ನಡದ ಇನ್ವೆಸ್ಟಿಗೇಷನ್ ರಿಪೋರ್ಟ್ ನಲ್ಲಿ ಒಂದೊಂದೇ ಬಯಲಾಗ್ತಾ ಇದೆ. ಅಪಪ್ರಚಾರಕ್ಕೂ ಮುನ್ನ ಬುರುಡೆ ಗ್ಯಾಂಗ್ ಹಾಕಿರುವಂತಹ ಮೆಗಾ ಸ್ಕೆಚ್ ಈಗ ರಿಪಬ್ಲಿಕ್ ಕನ್ನಡದಲ್ಲಿ ಬಟ್ಟ ಬಯಲಾಗಿದೆ.
ನೇತ್ರಾವತಿ ತೀರ ಬಂಗ್ಲೆ ಗುಡ್ಡ ಕಾಡು ಸುತ್ತಿದ್ದ ಬುರುಡೆ ಗ್ಯಾಂಗ್. ಮೂವತ್ತು ಜಾಗಗಳನ್ನ ಗುರುತು ಮಾಡಿ ನಕ್ಷೆಯನ್ನ ರೆಡಿ ಮಾಡಿದ್ದ ಈ ಗ್ಯಾಂಗ್. ಚಿನ್ನಯ್ಯ ಶವ ಹೂಳದೆ ಇದ್ದ ಜಾಗಗಳು ಬ್ಲೂ ಪ್ರಿಂಟ್ ನಲ್ಲಿ ಸೇರ್ಪಡೆ. ಕನ್ಯಾಡಿ ಬೋಳಿಯಾರು ಭಾಗದಲ್ಲಿ ಶವವನ್ನ ಹೂತು ಹಾಕಿರಲಿಲ್ಲ. ಬುರುಡೆ ಕತೆ ಸೃಷ್ಟಿಸಲು ಆ ಭಾಗದಲ್ಲೂ ಕೂಡ ಇವರು ಗುರುತು ಮಾಡಿದ್ರು. ಇವರು ಕತೆ ಕಟ್ಟೋದಕ್ಕೆ, ಇವರು ಸುಳ್ಳು ಹೇಳೋದಕ್ಕೆ, ಇವರು ಜನರನ್ನು ನಂಬಿಸೋದಕ್ಕೆ, ಇವರು ಅಪಪ್ರಚಾರ ಮಾಡೋದಕ್ಕೆ, ಇವರು ಏನೋ ಒಂದು ಆಗಿದೆ ಅಂತೇಳಿ ತಪ್ಪು ಸಂದೇಶವನ್ನ ರವಾನಿಸೋದಕ್ಕೆ ಈ ಬುರುಡೆ ಗ್ಯಾಂಗ್ ನೀಲಿ ನಕ್ಷೆಯನ್ನ ರೆಡಿ ಮಾಡಿಕೊಂಡು ಇಂತಿಂತ ಜಾಗದಲ್ಲಿ ನಾನು ಹೂತಿದ್ದೇನೆ ಅನ್ನೋದನ್ನ ಆತ ಪಾಯಿಂಟ್ ಮಾಡಿದ್ದ. ಅದಾದ ನಂತರ ಆತ ಬುರುಡೆ ತಗೊಂಡು ಪೊಲೀಸರ ಮುಂದೆ ಹೋಗಿದ್ದ. ನ್ಯಾಯಾಧೀಶರ ಮುಂದೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದ. ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸುತ್ತೆ. ಅದಾದ ನಂತರ ಎಸ್ I ಟಿಗೆ ಇದನ್ನ ಕೊಡ್ತಾರೆ. ಎಸ್ I ಟಿಯಲ್ಲಿ ಉತ್ಖನನ ಕಾರ್ಯ ಆರಂಭ ಆಗುತ್ತೆ. ಆ ನಂತರ ಬಯಲಾಗುತ್ತೆ ನೋಡಿ ಈ ಬುರುಡೆ ಗ್ಯಾಂಗ್ನ ಅಸಲಿ ಬಂಡವಾಳ. ಈಗ ಈ ಹೊತ್ತಿಗೆ ಇದರ ಆಂತರಿಕ ವಿಚಾರ ಎಲ್ಲವೂ ಕೂಡ ಈಗ ಬಯಲಾಗ್ತಾ ಇದೆ. ಹೋಲ್ಡ್ ದಿನೇಶ್ ಮಾತಾಡಿಸ್ತೀರಿ. ಇದು ಬುರುಡೆ ಗ್ಯಾಂಗ್ ನ ಈ ಗ್ಯಾಂಗ್ಗೆ ಸಂಬಂಧಪಟ್ಟಂತ big exclusive Republic Kannada break ಮಾಡ್ತಾ ಇದೆ. ಬಹುದೊಡ್ಡ ಎಕ್ಸ್ಕ್ಲೂಸಿವ್. ಅಪಪ್ರಚಾರಕ್ಕೂ ಮುನ್ನ ಬುರುಡೆ ಗ್ಯಾಂಗ್ ನಿಂದ ಮೆಗಾ ಸ್ಕೆಚ್ ಹಾಕಿತ್ತು. ಬುರುಡೆ ಗ್ಯಾಂಗ್ ಬ್ಲೂ ಪ್ರಿಂಟ್ ರೆಡಿ ಆಗಿದ್ದು ಎಲ್ಲಿ ಅನ್ನೋದು ಗೊತ್ತಾ ನಿಮಗೆ? ಈ ಬುರುಡೆ ಗ್ಯಾಂಗ್ ಇಷ್ಟೆಲ್ಲ ಕಾಲ್ಪನಿಕತೆಯನ್ನ ಸೃಷ್ಟಿ ಮಾಡಿ ಆನಂತರ ಇಷ್ಟೆಲ್ಲ ಹೈಡ್ರಾಮಾ ಮಾಡಿ ಧರ್ಮಸ್ಥಳದ ದೇವಸ್ಥಾನಕ್ಕೆ ಕಪ್ಪು ಚುಕ್ಕೆ ತರೋದಕ್ಕೆ ಹೊರಟಿದ್ದು, ಅಪಪ್ರಚಾರ ಮಾಡಿದ್ದು, ಆ ನಂತರ ಇವರೆಲ್ಲ ಹೈಡ್ರಾಮಾ ಮಾಡಿದ್ದು, ಇದೆಲ್ಲವೂ ಕೂಡ ಶುರುವಾಗಿದ್ದು ಎಲ್ಲಿಂದ, ಯಾರಿದ್ದರ ನೇತೃತ್ವ, ಇದರ ಸಂಪೂರ್ಣ ಉಸ್ತುವಾರಿ ವಹಿಸಿಕೊಂಡಿದ್ಯಾರು, ಇದೆಲ್ಲವೂ ಈಗ ರಿಪಬ್ಲಿಕ್ ಕನ್ನಡದ ಇನ್ವೆಸ್ಟಿಗೇಷನ್ ರಿಪೋರ್ಟ್ ನಲ್ಲಿ ಒಂದೊಂದೇ ಬಯಲಾಗ್ತಾ ಇದೆ. ಅಪಪ್ರಚಾರಕ್ಕೂ ಮುನ್ನ ಬುರುಡೆ ಗ್ಯಾಂಗ್ ಹಾಕಿರುವಂತಹ ಮೆಗಾ ಸ್ಕೆಚ್ ಈಗ ರಿಪಬ್ಲಿಕ್ ಕನ್ನಡದಲ್ಲಿ ಬಟ್ಟ ಬಯಲಾಗಿದೆ. ನೇತ್ರಾವತಿ ತೀರ ಬಂಗ್ಲೆ ಗುಡ್ಡ ಕಾಡು ಸುತ್ತಿದ್ದ ಬುರುಡೆ ಗ್ಯಾಂಗ್. ಮೂವತ್ತು ಜಾಗಗಳನ್ನ ಗುರುತು ಮಾಡಿ ನಕ್ಷೆಯನ್ನ ರೆಡಿ ಮಾಡಿದ್ದ ಈ ಗ್ಯಾಂಗ್. ಚಿನ್ನಯ್ಯ ಶವ ಹೂಳದೆ ಇದ್ದ ಜಾಗಗಳು ಬ್ಲೂ ಪ್ರಿಂಟ್ ನಲ್ಲಿ ಸೇರ್ಪಡೆ. ಕನ್ಯಾಡಿ ಬೋಳಿಯಾರು ಭಾಗದಲ್ಲಿ ಶವವನ್ನ ಹೂತು ಹಾಕಿರಲಿಲ್ಲ. ಬುರುಡೆ ಕತೆ ಸೃಷ್ಟಿಸಲು ಆ ಭಾಗದಲ್ಲೂ ಕೂಡ ಇವರು ಗುರುತು ಮಾಡಿದ್ರು. ಇವರು ಕತೆ ಕಟ್ಟೋದಕ್ಕೆ, ಇವರು ಸುಳ್ಳು ಹೇಳೋದಕ್ಕೆ, ಇವರು ಜನರನ್ನು ನಂಬಿಸೋದಕ್ಕೆ, ಇವರು ಅಪಪ್ರಚಾರ ಮಾಡೋದಕ್ಕೆ, ಇವರು ಏನೋ ಒಂದು ಆಗಿದೆ ಅಂತೇಳಿ ತಪ್ಪು ಸಂದೇಶವನ್ನ ರವಾನಿಸೋದಕ್ಕೆ ಈ ಬುರುಡೆ ಗ್ಯಾಂಗ್ ನೀಲಿ ನಕ್ಷೆಯನ್ನ ರೆಡಿ ಮಾಡಿಕೊಂಡು ಇಂತಿಂತ ಜಾಗದಲ್ಲಿ ನಾನು ಹೂತಿದ್ದೇನೆ ಅನ್ನೋದನ್ನ ಆತ ಪಾಯಿಂಟ್ ಮಾಡಿದ್ದ. ಅದಾದ ನಂತರ ಆತ ಬುರುಡೆ ತಗೊಂಡು ಪೊಲೀಸರ ಮುಂದೆ ಹೋಗಿದ್ದ. ನ್ಯಾಯಾಧೀಶರ ಮುಂದೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದ. ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸುತ್ತೆ. ಅದಾದ ನಂತರ ಎಸ್ಐಟಿಗೆ ಇದನ್ನು ಕೊಡ್ತಾರೆ. ಎಸ್ಐಟಿಯಲ್ಲಿ ಉತ್ಖನನ ಕಾರ್ಯ ಆರಂಭ ಆಗುತ್ತೆ. ಆ ನಂತರ ಬಯಲಾಗುತ್ತೆ ನೋಡಿ ಈ ಬುರುಡೆ ಗ್ಯಾಂಗ್ನ ಅಸಲಿ ಬಂಡವಾಳ. ಈಗ ಈ ಹೊತ್ತಿಗೆ ಇದರ ಆಂತರಿಕ ವಿಚಾರ ಎಲ್ಲವೂ ಕೂಡ ಈಗ ಬಯಲಾಗ್ತಾ ಇದೆ. ಹೋಲ್ಡ್ ದಿನೇಶ್ ಮಾತಾಡಿಸ್ತೀರಿ. ಇದು ಬುರುಡೆ ಗ್ಯಾಂಗ್ನ, ಈ ಗ್ಯಾಂಗ್ಗೆ ಸಂಬಂಧಪಟ್ಟಂತ big exclusive Republic Kannada break ಮಾಡ್ತಾ ಇದೆ. ಬಹುದೊಡ್ಡ ಎಕ್ಸ್ಕ್ಲೂಸಿವ್. ಅಪಪ್ರಚಾರಕ್ಕೂ ಮುನ್ನ ಬುರುಡೆ ಗ್ಯಾಂಗ್ ನಿಂದ ಮೆಗಾ ಸ್ಕೆಚ್ ಆಗಿತ್ತು. ಬುರುಡೆ ಗ್ಯಾಂಗ್ ಬ್ಲೂ ಪ್ರಿಂಟ್ ರೆಡಿ ಆಗಿದ್ದು ಎಲ್ಲಿ ಅನ್ನೋದು ಗೊತ್ತಾ ನಿಮಗೆ? ಈ ಬುರುಡೆ ಗ್ಯಾಂಗ್ ಇಷ್ಟೆಲ್ಲ ಕಾಲ್ಪನಿಕತೆಯನ್ನ ಸೃಷ್ಟಿ ಮಾಡಿ ಆನಂತರ ಇಷ್ಟೆಲ್ಲ ಹೈಡ್ರಾಮಾ ಮಾಡಿ ಧರ್ಮಸ್ಥಳದ ದೇವಸ್ಥಾನಕ್ಕೆ ಕಪ್ಪು ಚುಕ್ಕೆ ತರೋದಕ್ಕೆ ಹೊರಟಿದ್ದು, ಅಪಪ್ರಚಾರ ಮಾಡಿದ್ದು, ಆ ನಂತರ ಇವರೆಲ್ಲ ಹೈಡ್ರಾಮಾ ಮಾಡಿದ್ದು, ಇದೆಲ್ಲವೂ ಕೂಡ ಶುರುವಾಗಿದ್ದು ಎಲ್ಲಿಂದ, ಯಾರಿದ್ದರ ನೇತೃತ್ವ, ಇದರ ಸಂಪೂರ್ಣ ಉಸ್ತುವಾರಿ ವಹಿಸಿಕೊಂಡಿದ್ಯಾರು, ಇದೆಲ್ಲವೂ ಈಗ ರಿಪಬ್ಲಿಕ್ ಕನ್ನಡದ ಇನ್ವೆಸ್ಟಿಗೇಷನ್ ರಿಪೋರ್ಟ್ ನಲ್ಲಿ ಒಂದೊಂದೇ ಬಯಲಾಗ್ತಾ ಇದೆ. ಅಪಪ್ರಚಾರಕ್ಕೂ ಮುನ್ನ ಬುರುಡೆ ಗ್ಯಾಂಗ್ ಹಾಕಿರುವಂತಹ ಮೆಗಾ ಸ್ಕೆಚ್ ಈಗ ರಿಪಬ್ಲಿಕ್ ಕನ್ನಡದಲ್ಲಿ ಬಟ್ಟ ಬಯಲಾಗಿದೆ. ನೇತ್ರಾವತಿ ತೀರ, ಬಂಗ್ಲೆ ಗುಡ್ಡ ಕಾಡು ಸುತ್ತಿದ್ದ ಬುರುಡೆ ಗ್ಯಾಂಗ್. ಮೂವತ್ತು ಜಾಗಗಳನ್ನ ಗುರುತು ಮಾಡಿ ನಕ್ಷೆಯನ್ನ ರೆಡಿ ಮಾಡಿದ್ದ ಈ ಗ್ಯಾಂಗ್. ಚಿನ್ನಯ್ಯ ಶವ ಹೂಳದೆ ಇದ್ದ ಜಾಗಗಳು ಬ್ಲೂ ಪ್ರಿಂಟ್ ನಲ್ಲಿ ಸೇರ್ಪಡೆ. ಕನ್ಯಾಡಿ, ಬೋಳಿಯಾರು ಭಾಗದಲ್ಲಿ ಶವವನ್ನ ಹೂತು ಹಾಕಿರಲಿಲ್ಲ. ಬುರುಡೆ ಕತೆ ಸೃಷ್ಟಿಸಲು ಆ ಭಾಗದಲ್ಲೂ ಕೂಡ ಇವರು ಗುರುತು ಮಾಡಿದ್ರು. ಇವರು ಕತೆ ಕಟ್ಟೋದಕ್ಕೆ, ಇವರು ಸುಳ್ಳು ಹೇಳೋದಕ್ಕೆ, ಇವರು ಜನರನ್ನು ನಂಬಿಸೋದಕ್ಕೆ, ಇವರು ಅಪಪ್ರಚಾರ ಮಾಡೋದಕ್ಕೆ, ಇವರು ಏನೋ ಒಂದು ಆಗಿದೆ ಅಂತ ಹೇಳಿ ತಪ್ಪು ಸಂದೇಶವನ್ನ ರವಾನಿಸೋದಕ್ಕೆ ಈ ಬುರುಡೆ ಗ್ಯಾಂಗ್ ನೀಲಿ ನಕ್ಷೆಯನ್ನ ರೆಡಿ ಮಾಡಿಕೊಂಡು ಇಂತಿಂತ ಜಾಗದಲ್ಲಿ ನಾನು ಹೂತಿದ್ದೇನೆ ಅನ್ನೋದನ್ನ ಆತ ಪಾಯಿಂಟ್ ಮಾಡಿದ್ದ. ಅದಾದ ನಂತರ ಆತ ಬುರುಡೆ ತಗೊಂಡು ಪೊಲೀಸರ ಮುಂದೆ ಹೋಗಿದ್ದ. ನ್ಯಾಯಾಧೀಶರ ಮುಂದೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದ. ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸುತ್ತೆ. ಅದಾದ ನಂತರ ಎಸ್ಐಟಿಗೆ ಇದನ್ನು ಕೊಡ್ತಾರೆ. ಎಸ್ಐಟಿಯಲ್ಲಿ ಉತ್ಖನನ ಕಾರ್ಯ ಆರಂಭ ಆಗುತ್ತೆ. ಆ ನಂತರ ಬಯಲಾಗುತ್ತೆ ನೋಡಿ ಈ ಬುರುಡೆ ಗ್ಯಾಂಗ್ನ ಅಸಲಿ ಬಂಡವಾಳ. ಈಗ ಈ ಹೊತ್ತಿಗೆ ಇದರ ಆಂತರಿಕ ವಿಚಾರ ಎಲ್ಲವೂ ಕೂಡ ಈಗ ಬಯಲಾಗ್ತಾ ಇದೆ.